Kannada ಇಂಡಸ್ಟ್ರಿಲಿ ರೀಸೆಂಟ್ ಆಗಿ ಆಗಿರೋ ಕಾಂಟ್ರವರ್ಸಿ ನಿಮಗೆ ಗೊತ್ತೇ ಇದೆ, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಅದು ಏನಾಗಲ್ಲ, ಜಸ್ಟ್ ಎಲ್ಲರ ಲೈಫಲ್ಲಿ ಇದ್ದಿದ್ದೆ ಮೇಡಮ್, ಆ ಥರ ಏನು ಹೇಳೋಕ್ಕಾಗಲ್ಲ. ಒಂದೊಂದು ವಿಷಯದಲ್ಲಿ ಒಳ್ಳೊಳ್ಳೆ ಮನುಷ್ಯರು ಇದ್ದಾರೆ ಅವರು, ಇಲ್ಲ ಅಂತ ಹೇಳ್ತಿಲ್ಲ.
ಆ, ಮೊನ್ನೆ ಲಾಯರ್ ಜಗದೀಶ್ ಅವರು ಪ್ರೊಟೆಸ್ಟ್ಗೆ ಅಂತ ಕರೆದಿದ್ರು, ಡಿ ಬಾಸ್ನ ನಾನು ಬಿಡಿಸ್ತೀನಿ, ನ್ಯಾಯ ಕೊಡಿಸ್ತೀನಿ, ಅವ್ರಿಗೆ ಬಂದೇ ಬರ್ತಾರೆ ಅಂತ.
ಹಾಂ ಹಾಂ
ಆ ಪ್ರೊಟೆಸ್ಟ್ಗೆ ಡಿ ಬಾಸ್ ಫ್ಯಾನ್ಸ್ ಯಾರು ಬರಲೇ ಇಲ್ಲ.
ಹಾಂ
ಯಾಕೆ ಬರಲಿಲ್ಲ ಅವರು?
ನಾವು ಫ್ಯಾನ್ಸ್ ಹಂಗಿಲ್ಲ ಮೇಡಮ್, ಅವ್ರು ಕರೀಲಿ ಬಿಡಲಿ, ಅವ್ರು ಜಸ್ಟ್ ಒಂದು ಮಾತು ಅಂತ ಹೇಳ್ಬಿಡ್ಲಿ ಸಾಕು. ಅವ್ರನ್ನ ತಲೆನೂ ಕೆಡ್ಸ್ಕೊಳಲ್ಲ. ಯಾವ ನ್ಯೂಸ್ ಚಾನಲ್ ಅವ್ರು ಬಂದರೂ ತಡೆ ಹಾಕೋಕ್ಕಾಗಲ್ಲ ನಮ್ಮನ್ನು ಮಾತ್ರ. ಬಿಡಿಸ್ಕೊಬೇಕಾ ಬಟ್ ಹೊರಗೆ ಬರಲಿ ಅಂತ ಕಾಯ್ತಿದ್ದೀವಿ ನೋಡ್ರಿ.
ಅವರು ಪ್ರೊಟೆಸ್ಟಿಗೆ ಕರೆದಿದ್ರು ತುಂಬ ಜನನ, ಯಾರು ಒಬ್ ಅಲ್ಲಿ ಪ್ರೊಟೆಸ್ಟಲ್ಲಿ ಯಾರು ಫ್ಯಾನ್ಸ್ ಕಾಣಲಿಲ್ಲ, ಯಾಕೆ ಬರಲಿಲ್ಲ ಅಂತ?
ಫ್ಯಾನ್ಸ್ ನಮಗೆ ಆ ವಿಷಯನೇ ಲೀಕ್ ಆಗಿಲ್ವಲ್ಲ, ವಿಷಯನೇ ಲೀಕ್ ಆಗಿಲ್ಲ ಅದು. ಆ್ಯಕ್ಚುಲಿ ವಿಷಯ ಲೀಕ್ ಆಗಿದ್ರೆ ಅಲ್ಲಿರೋರು ಸಿಕ್ಕಾಪಟ್ಟೆ ಜನ ಅವರು ನೋಡ್ಬಿಟ್ಟು ಅವ್ರನ್ನ ಸರ್ಸಕ್ಕೆ ಬೇಕಾಗಿತ್ತು ದರ್ಶನ್ ಸರ್ಗೆ. ಆ್ಯಕ್ಚುಲಿ ಸರ್ಸಕ್ಕೆ ಒಂದು ಇದು.
ನೀವು ಡಿ ಬಾಸ್ ಫ್ಯಾನಾ?
ನಾವು ಡಿ ಬಾಸ್ ಫ್ಯಾನ್ ಅಲ್ಲ, ಬಟ್ ಡಿ ಬಾಸಿಗೆ ಸಪೋರ್ಟ್ ಮಾಡ್ತೀವಿ.
ಏನ್ ಹೇಳ್ತೀರಾ ಆ ಘಟನೆ ಬಗ್ಗೆ? ಏನ್ ಹೇಳ್ತೀರಾ ಸರ್? ತಪ್ಪಾ ಸರಿನಾ ಅವ್ರು ಮಾಡಿದ್ದು?
ಬಟ್ ಹಂಗೆ ಹೇಳೋಕೆ ಬರಲ್ಲ ಮೇಡಮ್, ಯಾಕೆ ಅಂತ ಅಂದರೆ ಅವ್ರ ಲೈಫು ಅವ್ರಿಗೆ ಗೊತ್ತಿರುತ್ತೆ. ಇವಾಗ ನಾವು ಸುಮ್ಮನೆ ಎಲ್ಲ ಮಾತಾಡೋಕ್ಕಾಗಲ್ಲ. ಅವರು ಅವ್ರ ಬಗ್ಗೆ ಅವ್ರು ಏನು ತಿಳ್ಕೊಂಡಿದ್ರೋ ನಮಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ನ್ಯೂಸಲ್ಲಿ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಇಲ್ಲ ದರ್ಶನ್ ಸರ್ ತಪ್ಪು ಮಾಡಿದ್ರು, ದರ್ಶನ್ ತಪ್ಪು. ಬಟ್ ಅವ್ರ ಜಾಗದಲ್ಲಿ ನಿಂತ್ಕೊಂಡು ನೋಡಿದಾಗ ಗೊತ್ತಾಗತ್ತೆ ನಮಗೇನಂತ ಗೊತ್ತಾಗತ್ತಾ? ಅವ್ರ ಜಾಗದಲ್ಲಿ ನಿಂತ್ಕೊಂಡು ಒಂದು ಐದು ನಿಮಿಷ ಚರ್ಚೆ ಮಾಡಿದಾಗ ಗೊತ್ತಾಗುತ್ತೆ ಅಷ್ಟೇ ಮೇಡಮ್, ಇನ್ನೇನಿಲ್ಲ. ಏನು
ಹೊರಗೆ ಬರ್ತಾರ ಬೇಲ್ ಸಿಕ್ಕಿ ಡಿ ಬಾಸ್?
ಪಕ್ಕ ಅದಂತ್ರು ಅದನ್ನ ಬಂದರೂ ಮಾತ್ರ ಚಿತ್ತಲ್ ಪತ್ತಲ್ ಹಬ್ಬನೇ ಕರ್ನಾಟಕ ಮಾತ್ರ.
Okay, thank you.
Okay, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.